ಮಾಸಾಚರಣೆಯಲ್ಲಿ ಕೊಡು ರಾಮಾಯಣ ಪ್ರವಚನ ಮತ್ತು ವಾಚನ ಕಾರ್ಯಕ್ರಮದ ಮೂರನೇ ಶುಕ್ರವಾರ ಇನಿ ನಡಪೆರುಂಡು. ಈ ಕಾರ್ಯಕ್ರಮಡು ವಾಚನ ಮಲ್ಪುನಾರು ನಮ್ಮ ಜಿಲ್ಲೆದ ಖ್ಯಾತ ಯಕ್ಷಗಾನ ಭಾಗವತರಾದ ನಮ್ಮ ಊರುಗು ಪುದರ್ ಕಣತನಂಚಿನ ದೇವಿಪ್ರಸಾದ್ ಆಳುವ ತಲಪಾಡಿ ಮೇರೆಯನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ತೊಂದಲ್ಲಿ. ಅಂಚನೆ ಪ್ರವಚನ ಕಾರ್ಯಕ್ರಮ ಮಲ್ಪೆರೆ ಇತ್ತನಾರು ಸದಾಶಿವ ಆಳ್ವಿರ ತಲಪಾಡಿ ನಮ್ಮ ಜಿಲ್ಲೆದ ಖ್ಯಾತ ಯಕ್ಷಗಾನ ಅರ್ಥಧಾರಿಲ್ಲ ಕಲಾವಿದರಾದ ಸೇವೆ ಸಲ್ಲಿಸುವಂತಲ್ಲಿ ಆರೆಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ತೊಂದಲ್ಲ. ಅಂಚನೆ ಇನ್ನಿತ ದೀಪ ಪ್ರಜ್ವಲನ ಕಾರ್ಯಕ್ರಮಗಳು ಕ್ಷೇತ್ರದ ಆಡಳಿತ ಮುಕ್ತೇಶ್ವರರಾಯನ ಸಾಧ್ಯಗೊತ್ತು ಡಾಕ್ಟರ್ ಮೋಹನ್ ದಾಸ್ ರೈಕುಲು, ಅಂಚನೆ ನಮ್ಮ ಪಂಜಾಲ ಮೇಗಿನ ಪಂಜಾಲ ಗೊತ್ತು ನಾರಾಯಣ ಕಿಲ್ಲಿಯರ್ ದಂಪತಿಲು, ಅಂಚನೆ ಈ ಕ್ಷೇತ್ರದ ಬಂಗಾರದ ಕೆಲಸವನ್ನು ದೇವರ ಸ್ವಚ್ಛಿತ ಕೆಲಸವನ್ನು ಅಂಚನೆ ಕೆಲಸ ಮಲ್ಪನ ಶ್ರೀಧರಾಚಾರ್ಯ ತತ್ತಣಿ ದಂಪತಿಲು, ಅಂಚನೆ ನಮ್ಮ ದೇವಸ್ಥಾನದ ಅನೇಕ ವರ್ಷದ ಈ ಸೇವಾ ಸಂಘಗಳು ಸೇವೆ ಮಲ್ತನ ಆನಂದ ದೇವಾಡಿಗರ ಸಹೋದರಿ ಪುರುಷೋತ್ತಮ ದೇವಾಡಿಗರ ದಂಪತಿಲು, ವಸಂತ ದೇವಾಡಿಗ ದಂಪತಿಲು ಮೇಕಲ್ಲ ಬರ್ತಾರೆ. ಅಂಚನೆ ಬೊಕ್ಕ ಪುರುಷೋತ್ತಮ ಶೆಟ್ಟಿಗಾರ ದಂಪತಿಲು ಶಾಂತ್ಯ ಮೆಕಲ್ಲ ಉಳ್ಳೇರಿ ಮೆಕಲೆನ ಆತ್ಮೀಯವಾದ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಬತ್ತನಂಚಿನ ಮಾತ ಹಿರಿಯ ಕಿರಿಯ ಆತ್ಮೀಯ ಸದ್ಭಕ್ತ ಭಕ್ತ ಮಹಾಶಯರಿಗೆ ಸ್ವಾಗತ ಮಲ್ತೊಂದು. ಅಂಚನೆ ನಮ್ಮ ಕೈತಾದ ದುರ್ಗೇಶ್ ಭಟ್ ದಂಪತಿಗಳೇರಿ ಆರೆಲ್ಲ ಈ ದೀಪ ಪ್ರಜ್ವಲನ ಕಾರ್ಯಕ್ರಮಕ್ಕೂ ಸ್ವಾಗತ ಮಲ್ತೊಂದು. ಈ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನದ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಲ್ಪಡ್ಪಂಡದೆ ಬತ್ತನಂಚಿನ ಸದ್ಭಕ್ತ ಬಾಂಧವರಿಡ ವಿನಂತಿ ಮಲ್ತೊಂದುಲ್ಲ.
ಶ್ರೀ ಗುರುಗಣಾಧಿಪತಯೇ ನಮಃ. ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೇ ಭಯೇಭ್ಯಸ್ತ್ರಾಹಿನೋ ದುರ್ಗೆ ದೇವಿ ನಮೋಸ್ತುತೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭವ ಭವಾರ್ಚಿತ ದುರಿತ ಕೋಟಿಯ ತವಿಸುವ ಕದನಾಮ ಸರಸಿಜ ಭವ ಭವಾಚ್ಯುತರಮಲ ಪದವಿಯ ನೀವ ಗುಣನಾಮ ಸರಸಿಜ ಭವ ಭವಾಚ್ಯುತರಮಲ ಪದವಿಯ ನೀವ ಗುಣನಾಮ ಶಿವನ ನಚ್ಚಿನ ನಾಮ, ಗಿರಿಜೆ ಸಂಭವೆಯ ನೇಮದ ನಾಮ, ಸುರನರ ಭವರ ಪಾವನ ನಾಮ, ಸೀತಾಪತಿಯ ಸಿರಿನಾಮ, ಸೀತಾಪತಿಯ ಸಿರಿನಾಮ. ರಾಮ ರಾಮೆಂದವನ ರಾಮ ರಾಮೆಂದವನು ಸ್ವರ್ಗದ ಕಾಮಿನಿ ಜನ ಕುಡಿಯನಗ ರಘುರಾಮ ರಕ್ಷಿಸು ರಕ್ಷಿಸೆಂದವ ಕಮಲ ಭವನಗನು. ರಾಮಚರಿತಾಮೃತವ ಕೇಳ್ದವ ರಾಮನಿಗೆ ಸರಿಯಗನು ಜಗದೊಳು, ರಾಮನಾಮಕ್ಕೆ ಸರಿಯ ಕಾಣೆನು ಎಂದು ಮುನಿ ನುಡಿದ, ಮುನಿ ನುಡಿದ, ಮುನಿ ನುಡಿದ.
ಮಹಾಗಣಪತಿ ದೇವರನ್ನು ಮನಸಾರೆ ಸ್ಮರಿಸುತ್ತಾ ಕ್ಷೇತ್ರದ ಕ್ಷೇತ್ರೇಶನಾದಂತಹ ಭಗವಾನ್ ಶಿವದೇವರನ್ನು ಹಾಗೂ ಕ್ಷೇತ್ರಾಧಿದೇವತೆಯಾದಂತಹ ಭಗವತಿ ಪಾರ್ವತಿ ದುರ್ಗಾಪರಮೇಶ್ವರಿ ದೇವಿಯನ್ನು ಮನಸಾರೆ ಸ್ಮರಿಸುತ್ತಾ ಕ್ಷೇತ್ರದಲ್ಲಿ ನೆಲೆಯಾದ ವೀರಭದ್ರ ದೇವರಿಗೆ ಹಾಗೂ ಪರಿವಾರ ಶಕ್ತಿಗಳಿಗೆ ಮನವಾರೆ ವಂದಿಸಿ ನಮ್ಮ ಗ್ರಾಮದಲ್ಲಿ ನೆಲೆಯಾದಂತಹ ಸರ್ವ ದೈವ ದೇವರುಗಳಿಗೆ ಮತ್ತೊಮ್ಮೆ ಪೊಡಮಟ್ಟು ಪರಮ ಪವಿತ್ರವಾದಂತಹ ಶ್ರೀಮದ್ ರಾಮಾಯಣದ ವಾಚನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ಇದ್ದೇವೆ. ಕಳೆದ 2 ಶುಕ್ರವಾರಗಳಲ್ಲಿ, ಅದರಲ್ಲಿಯೂ ನಮ್ಮ ತುಳುವರ ಆಟಿ ತಿಂಗಳಿನ ಈ 4 ಶುಕ್ರವಾರ ನಾವು ಈ ಒಂದು ರಾಮಾಯಣದ ಪ್ರವಚನವನ್ನು ಮಾಡಬೇಕು ಎನ್ನುವ ಹಾಗೆ ಕ್ಷೇತ್ರದ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ, ಅರ್ಚಕ ವೃಂದ ಇವರೆಲ್ಲ ಸೇರಿಕೊಂಡು ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದರು. ಬಹಳ ಮುಖ್ಯವಾಗಿ ಒಂದು ಧರ್ಮ ಶಿಕ್ಷಣದ ಭಾಗವಾಗಿ ಕ್ಷೇತ್ರದಲ್ಲಿ ಹೀಗೊಂದು ಉತ್ತಮವಾದಂತಹ ಕೆಲಸ ಕಾರ್ಯಗಳಾಗಬೇಕು ಎನ್ನುವಂತಹ ಆ ಪ್ರಯತ್ನಕ್ಕೆ ಮತ್ತೊಮ್ಮೆ ನಾವು ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಆಡಳಿತ ಮಂಡಳಿಗೆ ಪ್ರೀತಿಪೂರ್ವಕವಾದಂತಹ ವಂದನೆಗಳನ್ನು ಕೂಡ ಸಲ್ಲಿಸ್ತಾ, ಬಂಧುಗಳೇ, ರಾಮಾಯಣ ಮತ್ತು ಮಹಾಭಾರತ ಎರಡು ನಮ್ಮ ಇಡೀ ಭಾರತ ಖಂಡದ ಮಹಾಕಾವ್ಯಗಳು. ಇವತ್ತು ಎಲ್ಲರೂ ಕೂಡ ಭಾರತೀಯತೆಯ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಎಲ್ಲ ಅಧಿಕೃತವಾಗಿ ಮಾತಾಡುವವರು ತುಂಬ ಜನ ಇದ್ದಾರೆ. ಆದರೆ ನಮ್ಮ ಪೂರ್ವದಿಂದಲೇ ಒಂದು ಪದ್ಧತಿ ಇತ್ತು. ಒಂದು ರಾಮಾಯಣ ಮಹಾಭಾರತ, ಅದೇ ರೀತಿಯಲ್ಲಿ ಭಗವದ್ಗೀತೆ, ಅದೇ ರೀತಿಯಲ್ಲಿ 10 ಉಪನಿಷತ್ತು. ಇದನ್ನು ಬಲ್ಲವರು ಮಾತ್ರ ಈ ದೇಶದ ಆಧ್ಯಾತ್ಮದ ಬಗ್ಗೆ ಮಾತಾಡಬೇಕು ಅಂತ. ಆದರೆ ದುರಂತ ಅಂತ ಹೇಳಿದರೆ ಇವತ್ತು ಎಲ್ಲರೂ ಕೂಡ ಫೇಸ್ಬುಕ್ ಉಂಟು, ವಾಟ್ಸಪ್ ಉಂಟು ಅಂತ ಹೇಳಿ ಸಿಕ್ಕಿದ್ರಲ್ಲಿ ಅವರವರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಹಾಗಿಲ್ಲ, ಕೋರ್ಟಲ್ಲಿ ಜಡ್ಜ್ ಮಾತ್ರ ತೀರ್ಮಾನ ಕೊಡಬೇಕು. ಅವ ಅಷ್ಟು ತೀರ್ಮಾನ ಆದ ಮೇಲೆ ಜಡ್ಜ್ ಅಂತ ಆಗುವುದು. ಔಷಧಿ ಕೊಡುವಾಗ ಒಬ್ಬ ವೈದ್ಯ ಮಾತ್ರ ಔಷಧಿ ಕೊಡಬೇಕು, ಸಿಕ್ಕಿದವರೆಲ್ಲ ಔಷಧಿ ಕೊಡಲಿಕ್ಕಿಲ್ಲ. ಭಾರತದ ಆಧ್ಯಾತ್ಮದ ಬಗ್ಗೆ ಮಾತಾಡಬೇಕು ಅಂತ ಇದ್ದರೂ ಈ ಪ್ರಸ್ಥಾನತ್ರಯಗಳನ್ನು ಮಾಡಿದವರಿಗೆ ಮಾತ್ರ ಅಧಿಕಾರ ಅಂತ ನಮ್ಮ ಶಾಸ್ತ್ರ ಇದೆ. ಹಾಗಾಗಿ ಪರಮ ಪವಿತ್ರವಾದಂತಹ ಈ ರಾಮಾಯಣವನ್ನು ಆದಿಕಾವ್ಯ ಎನ್ನುವ ಹಾಗೆ ನಮ್ಮ ಪೂರ್ವಸೂರಿಗಳು ನಿರ್ಧಾರ ಮಾಡಿದ್ದಾರೆ. ಅದಕ್ಕಿಂತ ಮೊದಲು ಕಾವ್ಯ ಅಂತ ಹೇಳುವಂಥದ್ದು ಇರಲಿಲ್ಲ. ಏನೋ ಇತ್ತು, ವೇದಗಳಿತ್ತು. ಆದರೆ ಆ ವೇದವನ್ನು ವೇದೋಪಬ್ರಹ್ಮಣಾರ್ಥಾಯ ತ್ರವ ಗ್ರಾಹಯತಃ ಪ್ರಭು ಅಂತ ಹೇಳಿ, ಅಂದರೆ ವೇದಗಳು ರಾಮಾಯಣ ರೂಪದಲ್ಲಿ ಬಂತಂತೆ. ಅದು ಶ್ರೀ ವಿಷ್ಣು ರಾಮನಾಗಿ ಬಂದಾಗ ವೇದಗಳೇ ರಾಮಾಯಣವಾಯಿತು ಎನ್ನುವಂತಹ ಒಂದು ಪ್ರತೀತಿ. ಈ ನೆಲೆಯಿಂದ ಇವತ್ತು ಈ ಒಂದು ವಾಚನ ಕಾರ್ಯಕ್ರಮ ನಮ್ಮ ಕ್ಷೇತ್ರದ ದೇವರಿಗೆ ಪ್ರಿಯ ಆಗಲಿ. ಯಾಕಂದರೆ ಈಗ ಸ್ತುತಿವಾಕ್ಯದಲ್ಲಿ ಹೇಳಿದರು, ರಾಮ ರಾಮೇತಿ ರಮೇ ನಾಮೇ ಮನೋರಮೇ ಸಹಸ್ರನಾಮ ತಸ್ತುಲ್ಯಂ ರಾಮನಾಮಂ ವರಾನನೆ. ಇದು ಯಾರೂ ಹೇಳಿದ್ದಲ್ಲ, ಶಿವದೇವರು ಅವರ ಹೆಂಡತಿಯಾದ ದುರ್ಗೆಗೆ ಹೇಳಿದ ಮಾತು. ಇಡೀ ರಾಮಾಯಣವನ್ನು ಶಿವ ಕೈಲಾಸದಲ್ಲಿ ಕುಳಿತು ಪಾರ್ವತಿಗೆ ಹೇಳಿದ್ದಾರೆ. ಹಾಗಾಗಿ ಒಳಗಿರುವಂತಹ ಶಿವ ಮತ್ತು ಪಾರ್ವತಿ ನಮ್ಮ ಈ ಒಂದು ಕಾರ್ಯಕ್ರಮದಿಂದ ಸಂಪ್ರಸನ್ನರಾಗಲಿ ಎನ್ನುವ ಹಾಗೆ ಪ್ರಾರ್ಥಿಸ್ತಾ ಇದ್ದೇವೆ. ಶಿವನಷ್ಟು ಹೇಳಲಿಕ್ಕೆ ನಮಗೆ ಖಂಡಿತ ಸಾಧ್ಯ ಇಲ್ಲ, ಆದರೆ ನಮಗೆ ಎಷ್ಟು ಸಾಧ್ಯ ಆ ಮಟ್ಟಕ್ಕೆ ರಾಮಾಯಣವನ್ನು ನಾವು ಆಲಿಸುವಂತಹ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಸರ್ಪಂಗಳ ಈಶ್ವರ ಭಟ್ರು 2 ಕಳೆದ ಶುಕ್ರವಾರಗಳಲ್ಲಿ ಪ್ರವಚನವನ್ನು ಮಾಡಿ ನಮಗೆ ಕೆಲವು ವಿಷಯಗಳನ್ನು ರಾಮಾಯಣದಲ್ಲಿ ಯಾವ ಅಂಶವನ್ನು ನಾವು ಇಲ್ಲಿ ಆಯೋಜಿಸಿಕೊಂಡಿದ್ದೇವೆ ಅಂತ ಕೇಳಿದರೆ, ರಾಮೋ ವಿಗ್ರಹವಾನ್ ಧರ್ಮ, ರಾಮ ಧರ್ಮಮೂರ್ತಿಯಾಗಿ ಏನು ಎನ್ನುವುದರ ಕುರಿತಾಗಿ ಒಂದಷ್ಟು ಇಡೀ ರಾಮಾಯಣದಲ್ಲಿ ಎಲ್ಲೆಲ್ಲಿಯ ದೇವತ್ವ, ಧರ್ಮಮೂರ್ತಿಯಾಗಿ ರಾಮನದ್ದಾದ ದೇವತ್ವ ಮೇಳೈಸಿದೆ ಎನ್ನುವುದರ ಕುರಿತಾಗಿ ನಾವು ನೋಡ್ತಾ ಬಂದಿದ್ದೇವೆ. 24,000 ಶ್ಲೋಕಗಳುಳ್ಳಂತಹ ಈ ವಾಲ್ಮೀಕಿ ರಾಮಾಯಣ 7 ಕಾಂಡಗಳಿಂದ ವಿಸ್ತರಿಸಲ್ಪಟ್ಟಿದೆ. ಅದರಲ್ಲಿ ಈಗಾಗಲೇ ಬಾಲಕಾಂಡ ಇರಬಹುದು, ಅಯೋಧ್ಯಾಕಾಂಡ ಇರಬಹುದು, ಅರಣ್ಯಕಾಂಡ ಇರಬಹುದು. ಈ ಮೂರು ಕಾಂಡಗಳ ಬಗ್ಗೆ ನಮ್ಮ ಸರ್ಪಂಗಳ ಈಶ್ವರ ಭಟ್ರು ಒಂದಷ್ಟು ವಿಷಯಗಳನ್ನು, ಎಲ್ಲೆಲ್ಲಿ ರಾಮನ ಆ ಧರ್ಮ ಮೂರ್ತಿಯಾಗಿ ರಾಮ ಎಲ್ಲಿ ಕಂಗೊಳಿಸಿದ್ದಾನೆ ಎನ್ನುವುದನ್ನು ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಅರಣ್ಯಕಾಂಡದಲ್ಲಿ ಸೀತಾಪಹಾರ ಆಗಿ ಅಲ್ಲಿಂದ ಜಟಾಯು ರಾವಣನ ಜೊತೆಯಲ್ಲಿ ಸೆಣಸಾಡುವಲ್ಲಿಯವರೆಗೆ ಆ ವಿಷಯಗಳನ್ನು ಅವರು ಹೇಳಿರ್ತಾರೆ. ಇನ್ನು ಮುಂದುವರೆದಂತಹ ಉಳಿದ ಕಾಂಡಗಳಲ್ಲಿ ಎಲ್ಲೆಲ್ಲಿ ರಾಮನ ಯೋಗ್ಯತೆ ಹೇಗೆ ಮೇಳೈಸಿದೆ ಎನ್ನುವುದರ ಕಡೆಗೆ ಒಂದಷ್ಟು ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನು ನಾವು ಮಾಡೋಣ. ಸೀತೆಯನ್ನು ಅಪಹಾರ ಮಾಡಿದಂತಹ ರಾವಣ ಜಟಾಯುವಿನ ಪ್ರತಿರೋಧವನ್ನು ಎದುರಿಸ್ತಾನೆ. ಆದರೆ ಮೋಸದಿಂದ ಜಟಾಯುವನ್ನು ಕೊಲ್ತಾನೆ. ಜಟಾಯು ಅಂತ ಹೇಳಿದರೆ ಅದೊಂದು ಹದ್ದು, ಅದೊಂದು ಪಕ್ಷಿ. ಆದರೆ ಆ ಕಾಲದ ರಾಮಾಯಣದ ಒಂದು ವಿಶೇಷ ಏನು ಅಂತ ಕೇಳಿದರೆ, ಪ್ರಾಣಿ ಪಕ್ಷಿಗಳು ಕೂಡ ಮಾತಾಡ್ತಾ ಇತ್ತು. ಮನುಷ್ಯರಿಗೆ ಪ್ರಾಣಿ ಪಕ್ಷಿಗಳ ಜೊತೆಯಲ್ಲಿ ಕೂಡ ಒಂದು ಸಂಬಂಧ ಇತ್ತು, ಸ್ನೇಹ ಇತ್ತು. ದಶರಥನ ಅತ್ಯಂತ ಪ್ರೀತಿಯ ಸ್ನೇಹಿತ ಆಗಿದ್ದಂತೆ ಜಟಾಯು. ಅರುಣನ ಮಕ್ಕಳು, ಸೂರ್ಯನಿಗೆ ಸಾರಥಿಯಾದಂತಹ ಅರುಣನ ಇಬ್ಬರು ಮಕ್ಕಳಲ್ಲಿ ಅವ ಒಬ್ಬ ಸಂಪಾತಿ ಮತ್ತೊಬ್ಬ ಜಟಾಯು. ರಾಮನ ಆ ವನವಾಸದ ಅವಧಿಯಲ್ಲಿ ಸೀತೆಯನ್ನು ಕಾಯ್ದುಕೊಂಡಿರುವಂತಹ ಕೆಲಸವನ್ನು ಅವ ಮಾಡ್ತಾ ಇದ್ದ. ಯಾವಾಗ ರಾವಣ ಅಪಹಾರ ಮಾಡಿದನೋ ಸೀತೆಯನ್ನು, ಆವಾಗ ಎದುರಿಸಿದಾಗ ಮೋಸದಿಂದ ಅವನ ರೆಕ್ಕೆಗಳನ್ನು ಕತ್ತರಿಸಿ ಅವ ಪ್ರಾಣ ಬಿಡ್ತಾನೆ. ಆದರೆ ಸೀತೆ ಅಭಯ ಪ್ರದಾನವನ್ನು ಮಾಡ್ತಾಳೆ. ರಾಮನನ್ನು ಕಂಡು ವಿಷಯವನ್ನು ತಿಳಿಸುವಲ್ಲಿಯವರೆಗೆ ನಿನ್ನ ಪ್ರಾಣ ಪಕ್ಷಿ ಯಾವ ಕಾರಣಕ್ಕೂ ಹಾರದೇ ಇರಲಿ. ಹಾಗೆ ರಾಮನಿಗೆ ವಿಷಯ ತಿಳಿಸಿದ ಕೂಡಲೇ ಆ ಪಕ್ಷಿ ಸಾಯ್ತದೆ. ರಾಮ ತನ್ನ ತಂದೆಗೆ ಹೇಗೆ ಔರ್ಧ್ವದೇಹಿಕ ಕ್ರಿಯೆಯನ್ನು ಮಾಡಬೇಕು ಅದೇ ರೀತಿಯಲ್ಲಿ ಆ ಪಕ್ಷಿಗೆ, ಯಾಕೆಂದರೆ ತಂದೆಯ ಸ್ನೇಹಿತ ಆದದ್ರಿಂದ ಔರ್ಧ್ವದೇಹಿಕ ಕ್ರಿಯೆಗಳನ್ನು ಮಾಡಿ ಮುಂದುವರೆದು ಬರ್ತಾರೆ. ಬರುವಾಗ ದಾರಿಯಲ್ಲಿ ಅಧೋಮುಖಿ ಅಂತ ಹೇಳುವಂತಹ ಒಬ್ಬಳು ರಾಕ್ಷಸಿ ಸಿಗ್ತಾಳೆ. ಶೂರ್ಪನಖೆಗೆ ಮಾಡಿದ ಗತಿಯನ್ನೇ ಅವರಿಗೂ ಮಾಡ್ತಾರೆ ರಾಮ ಲಕ್ಷ್ಮಣರು. ಅಲ್ಲಿಂದ ಮುಂದೆ ಬಂದು ಸಾಗಿ ಸಾಗಿ ಬರುವಾಗ ಕಾಡಿನ ದಾರಿಯಲ್ಲಿ ಒಂದು ಯೋಜನಾಂತರ ದೂರದಲ್ಲಿ ಒಂದು ಕೈಗಳು ರಾಮ ಲಕ್ಷ್ಮಣರನ್ನು ಬಳಸಿ ಹಿಡಿದು ತಿನ್ನುವುದಕ್ಕೆ ಮುಂದೆ ಬರ್ತಾ ಉಂಟು. ಯಾರು ಅಂತ ನೋಡಿದರೆ ಅಲ್ಲಿ ದೇಹ ಕಾಣುವುದಿಲ್ಲ, ಬರೇ ಕೈ ಮಾತ್ರ ಕಾಣ್ತಾ ಉಂಟು. ಕೈ ಎಂತಹ ಕೈ ಅಂತ ಕೇಳಿದರೆ ಯೋಜನ ದೂರದ ಕೈಗಳು. ಅದು ದೂರದಿಂದ ಬರುವಾಗಲೇ ಒಂದು ಬಲೆ ಹಾಕುವ ಹಾಗೆ ಮನುಷ್ಯರನ್ನು ಪ್ರಾಣಿಯನ್ನು ತಿನ್ನಲಿಕ್ಕೆ ಹತ್ತಿರ ಬಂದು ಏಡಿಯ ಹಾಗೆ ಬಾಯಿಗೆ ಹಾಕುವಂತಹ ಒಂದು ವಿಶಿಷ್ಟ ವ್ಯವಸ್ಥೆಯ ಕೈ. ರಾಮ ಲಕ್ಷ್ಮಣರನ್ನು ಇಬ್ಬರನ್ನು ಕೂಡ ಹಿಡಿದು ತಿನ್ನಲಿಕ್ಕೆ ಅಂತ ಮುಂದಾಗುವಾಗ ಇದರ ಮೂಲ ಎಲ್ಲಿ ಅಂತ ಹೇಳುವುದನ್ನು ನೋಡ್ತಾ ರಾಮ ಏನು ಮಾಡ್ತಾನೆ, ಲಕ್ಷ್ಮಣನಿಗೆ ಒಂದು ಆಜ್ಞೆಯನ್ನು ಮಾಡ್ತಾನೆ.
ನೇರವಾಗಿ ನಾವು ತಡ ಮಾಡುವುದಕ್ಕಿಲ್ಲ ಲಕ್ಷ್ಮಣ, ಈ ಕೈಗಳ ಮೂಲ ಎಲ್ಲಿ ಉಂಟು ಅಲ್ಲಿಗೆ ನಮ್ಮ ಆಯುಧದಿಂದ ನಾವು ಪ್ರಹರಿಸೋಣ ಅಂತ ಹೇಳಿ ಎರಡೂ ಜನರಿಗೂ ಕೂಡ, ಇಬ್ಬರೂ ಕೂಡ ಒಟ್ಟಾಗಿ ಆ ಕೈಯನ್ನು ಕಡಿಯುವುದಕ್ಕೆ ಮುಂದಾಗ್ತಾರೆ. ಕೈಯನ್ನು ಕಡಿಯುತ್ತಾರೆ. ಅಲ್ಲಿಗೆ ಆ ಒಂದು ಜೀವಕ್ಕೆ ನಿಜವಾದಂತಹ ತನ್ನ ಸ್ವ ಪರಿಚಯ ಎನ್ನುವುದಾಗ್ತದೆ, ಆತ್ಮದರ್ಶನ ಆಗ್ತದೆ. ಅದು ಏನು ಎನ್ನುವುದನ್ನು ಈ ಒಂದು ಮಾತುಗಳಲ್ಲಿ ನೋಡೋಣ.
ಅರಿದನವನೀ ನರರ ವೇಷದ ನಿರಿಕೆಯನು, ಅರಿದನವನೀ ನರರ ವೇಷದ ನಿರಿಕೆಯನು, ಚಿತ್ತದಲ್ಲಿ ತನಗಂದರುಗಿದ ದೀರ್ಘ ದೀರ್ಘ ಶಿರ ಮುನಿವರನ ನುಡಿವಚನವ ಅರಸಿ ಕಾಣವು ವೇದ ತತಿ ಕಂದಿರಿದು ಕಾಣರು ಕಮಲ ಭವ ಭವರುರುವ ದೈವವ ಕಂಡೆನೆಂದಾನಂದಮಯನ ಕಂಡೆನೆಂದಾನಂದಮಯನಾದ. ನರರ ವೇಷದ ನಿರಿಕೆಯನು ಚಿತ್ತದಲ್ಲಿ ತನಗಂದರುಗಿದ ದೀರ್ಘ ಶಿರ ಮುನಿವರನ ನುಡಿಬಿಡಿದೋ ರಾಮ.
ರಾಮನ ಬದುಕಿನಲ್ಲಿ ನಾವು ಕಾಣಬೇಕು.